ಯೋಗಿ ಸಮರ್ಥ ಎನ್ನುವಂಥ ತತ್ವದ ಅನುಗುಣವಾಗಿ ತನ್ನ ಬದುಕಿನ ಎಪ್ಪತ್ತು ವರ್ಷಗಳು ಕೂಡ ಪರೋಪಕಾರಾರ್ಥಂ ಇದಂ ಶರೀರಂ, ಶರೀರ ಬಂದದಂತಂದ್ರ ಏನಾದರೂ ಸದುಪಯೋಗ ಪಡ್ಕೋಬೇಕು. ಅದು ಪಡ್ಕೊಂಡಂಥ ಫಲ ಕೇವಲ ನಮಗಾಗಿ ಆಗಬಾರ್ದು, ಜನಕಲ್ಯಾಣಕ್ಕಾಗಬೇಕು, ಲೋಕ ಕಲ್ಯಾಣಕ್ಕಾಗಬೇಕು, ನಮ್ಮ ಬದುಕು ಕಲ್ಯಾಣಕ್ಕಾಗ ಕಾರ್ಯಕ್ಕಾಗಿ ವಿನಿಯೋಗ ಆಗಬೇಕೆನ್ನತಕ್ಕಂಥ ಸದುದ್ದೇಶವನ್ನು ಇಟ್ಟುಕೊಂಡು ಬಾಳಿ ಬದುಕಿದಂಥವರು ಪಂಡಿತ ವಿಶ್ವಾರಾಧ್ಯರು. ಅಂಥ ಪುಣ್ಯಾತ್ಮನ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ನಾವು ನೀವೆಲ್ಲರೂ ಕೂಡಿಕೊಂಡು ದೀಪಾವಳಿ ಅಮಾವಾಸ್ಯೆಯನ್ನ ಬಹಳ ವೈಭವದಿಂದ ನೆರವೇರಿಸಿಕೊಂಡು ಬಂದಂಥವರಾಗಿದೆ. ಮುಂಜಾನೆ ಹಿಡ್ಕೊಂಡು ಸುಮಾರು ಮಧ್ಯರಾತ್ರಿಯವರೆಗೂ ವಿಶ್ವಾರಾಧ್ಯರ ಕರ್ತೃಗತಿಗೆ ಪೂಜಾ ಪುನಸ್ಕಾರಗಳನ್ನೊಳಗೊಂಡು ಪ್ರಸಾದ ಸ್ವೀಕಾರವನ್ನೊಳಗೊಂಡು ನೀವೆಲ್ಲರೂ ಕೂಡ ಆಗಮಿಸಿ ಶ್ರೀ ಗುರುವಿನ ದರ್ಶನಾಶೀರ್ವಾದವನ್ನು ಪಡ್ಕೊಂಡು ನಿಮ್ಮ ಕುಂದು ಕೊರತೆ ಕಷ್ಟ ನಷ್ಟ ನಿಮ್ಮ ಗುರುವಿನಲ್ಲಿ, ನಿಮ್ಮ ತಂದೆಯಲ್ಲಿ, ನಿಮ್ಮ ದೇವರಲ್ಲಿ ಹಂಚಿಕೊಂಡು ಸದ್ಗುರುನಾಥ ಒಳ್ಳೆಯ ರೀತಿಯಿಂದ ನಮ್ಮ ದೀಪಾವಳಿ ಅಮಾವಾಸ್ಯೆ ಸಾರ್ಥಕ ಆಯಿತು ಅನ್ನುವಂಥ ಒಂದು ಮನೋಭಾವನೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಭಜನಾ ಅಂತ್ಯ ಭಜನಾ ಅಲ್ಲ, ಅಲ್ಲಂತ್ಯ ಭಜನೆಕ್ಕಿಂತ ಬಹಳ ಮೇಲ್ಪಟ್ಟಾಗಿ ಇಷ್ಟು ಸುಶ್ರಾವ್ಯವಾಗಿ ಹಾಡಿದ್ರ ಅವರು ಅಂತ ತಿಳ್ಕೊಂಡಂದ್ರ ಅವ್ರು ಹಾಡ್ಕೊಂತ ಹಾಡ್ಕೊಂತ ಪಂಢರಪುರ ಹಾಡ್ ಪದ ಹಾಡಿದಾಗ ಪಂಢರಪುರ ಕರ್ಕೊಂಡೋಗ್ಯಾರ ನಿಮಗ. ವಿಶ್ವಾರಾಧ್ಯರ ಪದ ಹಾಡಿದಾಗ ವಿಶ್ವಾರಾಧ್ಯರ ಗದ್ದಿಗೆ ಕರ್ಕೊಂಡು ಹೋಗ್ಯಾರ. ನಿಮ್ಮೆಲ್ಲರಿಗೂ ಕೂಡ ತಮ್ಮತ್ರ ಎಳ್ಕೊಂಡು ನಿಮ್ಮನ್ನ ತಮ್ಮಂತೆ ಮಾಡಿಕೊಂಡು ಒಟ್ಟಾರೆ ಈ ದೀಪಾವಳಿ ಅಮಾವಾಸ್ಯೆ ಅನ್ನುವಂಥದ್ದು ನಮ್ಮ ನಿಮ್ಮೆಲ್ಲರೊಂದಿಗೆ ವಿಶ್ವಾರಾಧ್ಯರ ಸಾನ್ನಿಧ್ಯದಲ್ಲಿ ಸಾರ್ಥಕವಾಗಿ ನಡೆದುಕೊಂಡು ಬಂದಂಥದ್ದಾಯಿತು. ದೀಪಾವಳಿ ಅಮಾವಾಸ್ಯೆ ಅಂತ ತಿಳ್ಕೊಂಡಂದಾಗ ಮಲ್ಲಿಕ ಬಸವರಾಜ ಶಾಸ್ತ್ರಿಗಳು, ಪೂಜ್ಯ ಕಿರಿಯ ಶಿವಶೇಖರ ಸ್ವಾಮಿಗಳು, ಜಂಬಲ್ದಿನ ಶರಣರನ್ನೊಳಗೊಂಡು ಎಲ್ಲರೂ ಆ ದೀಪಾವಳಿ ಅಮಾವಾಸ್ಯೆಯ ಬಗ್ಗೆ ವ್ಯಾಖ್ಯಾನವನ್ನು ನೀಡಿದ್ದಾರೆ. ದೀಪಾವಳಿ ಅಮಾವಾಸ್ಯೆ ಅಂತ ತಿಳ್ಕೊಂಡಂದ್ರೆ ನೀವೆಲ್ಲರೂ ಕೂಡ ಅಂತಾರೆ ದೀಪಗಳ ಹಬ್ಬ ಅಂತ ತಿಳ್ಕೊಂಡು ಹೇಳ್ಬೇಕು. ದೀಪಾವಳಿ ದೀಪ ಅಂತ ತಿಳ್ಕೊಂಡಂದ್ರೆ ನಿಮಗೆಲ್ಲ ಗೊತ್ತ, ಅದೇನು ದೊಡ್ಡ ಮಾತಲ್ರಿ ಅಂತ ತಿಳ್ಕೊಂಡು ಮುಂದಿನ ಒಳಿ ಅಂದ್ರೆ ಏನು?
ದೀಪ ದೀಪ ಹಚ್ತೀವಿ, ಹೋಳಿ ಅಂತ ಎದಕ್ಕೆ ಬಂತು? ಹೋಳಿ ಅಂತ ತಿಳ್ಕೊಂಡಂದ್ರೆ ಸಾಲು ಸಾಲಾಗಿ ಹಚ್ಚತಕ್ಕಂಥ ದೀಪಕ್ಕೆ ದೀಪಾವಳಿ ದೀಪಾವಳಿ ಅಂತ ತಿಳ್ಕೊಂಡು ಬಂತು, ಮತ್ತೇನಿದು ಬೇರೆ ಅಲ್ಲ. ಇದಕ್ಕೆ ತನ್ನದೇ ಆದಂತಹ ಹಲವಾರು ವಿಚಾರಗಳನ್ನ ಪುರಾಣ ಇತಿಹಾಸ ಸ್ವರೂಪದಲ್ಲಿ ಪೌರಾಣಿಕವಾಗಿ ಧಾರ್ಮಿಕವಾಗಿ ತನ್ನದೇ ಆದಂಥ ಒಂದು ಚಾರಿತ್ರ್ಯವನ್ನು ಪ್ರತಿಯೊಂದು ಸಂಪ್ರದಾಯನೂ ಕೂಡ ಈ ಹಬ್ಬದ ವಿಚಾರದಲ್ಲಿ ಕೊಟ್ಟಂತವರಾಗಿದ್ದಾರೆ. ನಿನ್ನೆ ನರಕ ಚತುರ್ದಶಿ ಇತ್ತು. ನರಕಾಸುರನನ್ನು ಕೊಂದು ಶ್ರೀಕೃಷ್ಣ ಹದಿನಾರು ಸಾವಿರ ನಾರಿಯನ್ನು ಗೆದ್ದ ಅಂತ ತಿಳ್ಕೊಂಡು ಹೇಳ್ತೀವಿ. ಅಂದ್ರೆ ಅಷ್ಟು ಮಂದಿ ಒಯ್ದು ಎಲ್ಲಿ ಇಟ್ಕೊಂಡಿನ್ರಿ, ಅವ ಯಾಕೆ ಗೆದ್ದ ಅನ್ನತಕ್ಕಂಥದ್ದು ವಸ್ತು ಪ್ರಸ್ತುತ ಅಲ್ಲ. ನರಕಾಸುರ ಅದು ಏನ್ ಮಾಡಿದನಂತ ಕೇಳಿದ್ರ, ನರಕದ್ದೇ ಒಂದು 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 ಗಾಡಿ ಕಟ್ಕೊಂಡಿದ್ನಂತ. ನರಕ ಅಂದ್ರೆ ನಿಮ್ಗೆಲ್ಲರಿಗೂ ಅರ್ಥ ಆಯ್ತಲ್ಲ, ಸ್ವಲ್ಪ ಎಲ್ಲೇನ ಹೋಗೋದ್ನಾಗ ಈಗ ಆಕಳದ್ ಬಂತು, ನೀವೆಲ್ಲ ತೆಗೆದು ಹಾಕಿದ್ರಿ, ಅದಕ್ಕನ್ನು ಸುಟ್ಟುತ್ತೀರಿ, ಭಸ್ಮ ಮಾಡ್ತೀರಿ, ಒಲೆಗೆ ಉಚ್ಚ ಒಲೆಗೆ ಬಳಕೆ ಮಾಡ್ಕೊಂತೀರಿ, ಅದ್ರದ್ದು ನರಕನೇ ಅಂತ ತಿಳ್ಕೊಂಡು ಅವ್ರವ್ರಿಗೆ ಅನ್ಕೋಬಹುದು. ಆದ್ರ ನಿಮ್ಮದು ಹಂಗೇನ್ರ ಆದ್ರೆ ಇಲ್ಲಿ ಒಬ್ರನ್ನ ಕೊಡಂಗಿರ ನೀವು? ಆಕಳ ಕೊಟ್ಟದ್ದು ತಿಂತದ, ಹುಲ್ಲು ತಿಂತದ, ಕಟ್ಟಿಗೆ ಇದು ಹುಲ್ಲು ತಿಂತದ, ಕಣಿಕೆ ತಿಂತದ, ಮೇವು ತಿಂತದ, ನೀ ಕೊಟ್ಟದ್ದನ್ನ ಅದು ತಿಂತದ. ಆದ್ರ ಅದನ್ನ ಏನ್ ಕೊಡ್ತದ ಅದು ನಾವೆಲ್ಲರೂ ಕೂಡ ಬಹಳ ಪಾವಿತ್ರ್ಯತೆಯಿಂದ ಬಳಸಿಕೊಳ್ಳತಕ್ಕಂಥವ್ರು ಆಗ್ತೀವಿ. ನೀ ಏನು ತಿಂತಿದ್ಯಪ್ಪ? ನೀ ದಿನ ತಿಂತಿ, ತಿಲ್ಲಾರ ತಿಂತಿ, ಕಾಜು ತಿಂತಿ, ಕಿಸ್ಮಿಸ್ ತಿಂತಿ, ಬಾಜು ಯಾರಿಗೂ ಕುಂದ್ರಲಾರ್ದಂಗ ಮಾಡ್ಕೊಂತೀನಿ. ಇವೆಲ್ಲ ವಿಚಾರದಲ್ಲಿ ಆ ನರಕಾಸುರ ತನ್ನ ತನ್ನ ಬಲ್ಲಿ ಯಾರೂ ಬರಬಾರ್ದು. ಕೋಟೆ ಕೋಟೆ ಕಟ್ಕೊಂಡು ಕುಂತ್ರ ಯುದ್ಧ ಮಾಡ್ಲಕ್ ಬರ್ತಾರ, ಬೇಲಿ ಹಾಕೊಂಡು ಕುಂತ್ರ ಮ್ಯಾಗಿನಿಂದ ಹಾರ್ತಾರ, ಯಾರೋ ನನ್ನ ಸೈ ಬರಬಾರ್ದು ಅಂತ ತಿಳ್ಕೊಂಡು ನರಕದ್ದೇ ಒಂದು ಕೋಟೆ ಕಟ್ಕೊಂಡು ಕುಂತಿದ್ದಂತವ. ನರಕದ ಕೋಟೆ ಕಟ್ಕೊಂಡಂತ ನರಕಾಸುರನನ್ನು ಹ್ಯಾಂಗ ಕೊಲ್ಬೇಕಂತ ತಿಳ್ಕೊಂಡು ವರಹ ರೂಪ ತಾಳಿ ಬಂದು, ವರಹ ಅಂತ ತಿಳ್ಕೊಂಡಂದ್ರ ಹಂದಿ, ವರಹ ರೂಪ ತಾಳಿ ಬಂದು ಅದನ್ನ ಛೇದ ಮಾಡಿ ಹೋಗಿ ಆ ನರಕಾಸುರನ ಎಳ್ಕೊಂಡು ಬಂದು ಅವನಿಗೆ ಕೊಲ್ಲಿದ್ರಂತ. ನರಕಾಸುರನನ್ನ ಕೊಲ್ಲಿದ್ದಕ್ಕಾಗಿ ಅಂಥ ಕೆಟ್ಟ ಒಂದು ಮನುಷ್ಯನನ್ನ, ರಾಕ್ಷಸ ಗುಣಧರ್ಮಿಯನ್ನ ಕೊಂದದ್ದಕ್ಕಾಗಿ ಅದು ವಿಜಯ ಸಂಕೇತವಾಗಿ ನರಕ ಚತುರ್ದಶಿ ನರಕ ಚತುರ್ದಶಿ ಅಂತ ತಿಳ್ಕೊಂಡು ಸುಮಾರು ಜನ ಆಚರಣೆ ಮಾಡ್ಕೊಂತ ಮತ್ತೆ ಕಳಸ ಬೆಳ್ಕೊಂತ ವಿಜಯೋತ್ಸವ ಆಚರಣೆ ಮಾಡ್ಕೊಂಡು ಬರುವಂತವ್ರು ಆಗ್ತಾರೆ.
ಅದು ವರಹ ಏನೋ ಅದನ್ನ ಕೆಲಸ ಮುಗಿಸ್ಕೊಂಡು ವಾಪಸ್ ಬಾ ಅಂತ ತಿಳ್ಕೊಂಡು ಅದಕ್ಕೆ ಹೇಳಿ ಕಳ್ಸ್ಯಾರ, ಡ್ಯೂಟಿ ಹಾಕ್ಯಾರ. ಅದು ಬಂತಂತ ನೀವೆಲ್ಲರ ಅಂದ್ರೆ ಹಂದಿ ಪೀಳಿಗೆ ಹದಿನಾಲ್ಕು ಅಂತ ತಿಳ್ಕೊಂಡು ಹೇಳ್ತೀರಿ. ಒಂದ್ ಹಂದಿ ಹಿಡಿದಷ್ಟು ಯಾರು ಹಡಿಯಂಗಿಲ್ಲ ಅಂತ. ನಾವು ಮನುಷ್ಯರು ದೊಡ್ಡವರು ದೊಡ್ಡವರು ಅಂತ ನೀವೇನು ಭಾಳ ಹಡ್ದ್ರು ಒಂದ್ ಎರಡು ಹಿಡಿತೀರಿ ನೀವು, ಹೌದಲ್ಲ? ಎಷ್ಟು ಜೋರ್ ನಗ್ತಾನ ಭಾಳ ಹಡ್ದ್ರ, ಹೌದಾ? ಮತ್ತ ಆಗ್ಲಿ ಅಂತ ತಿಳ್ಕೊಂಡಂದ್ರ ನೀ ಏನ್ ಬೇಕಾದ ಸಡಿತಿ ಅಂತ ಹೆಣ್ತಿ ಮಾರಿಗೆ ಹೊಡಿತಾಳ ಮಗನೇ, ಇಟ್ಟಕ್ಕೆ ತಂದಾಕದೆ ಮನಾರ ಹತ್ತ ಸಾಕಂತ ತಿಳ್ಕೊಂಡು ಒಂದೊಂದು ಕೆಡ್ಡಕ್ಕೆ ಮುಗಿಸಿ ಬಿಡ್ತಾರ, ಹೌದಾ? ನಿಮ್ಗಿಂತ ಹಂದಿ ಭಾಳ ಹಿಡಿತ, ಅದಕ್ಕೆ ಹಂದಿ ಹಡಿಬಾರ್ದು ಹಡಿತಂದ್ರ ಹದಿನಾಲ್ಕು ಹಡಿತಂತ ಒಂದೇ ಸರ್ತಿ. ಅದಕ್ಕೆ ಹಡದಂತ ಹಂದಿ ನಾನು ಎದಕ್ಕೆ ಬಂದೀನಿ, ನನ್ನ ಕೆಲಸ ಏನು ಅನ್ನತಕ್ಕಂಥದ್ದು ಮರೆತು ಇಲ್ಲಿದ್ದಂಥ ಸಂದರ್ಭದಲ್ಲಿ ಮತ್ತೆ ಅದಕ್ಕೊಂದು ಅವತಾರ ತಾಳಿ ಬಂದು ಅದನ್ನು ಕೂಡ ಸಂಹಾರ ಮಾಡಿದರು ಅಂತ ತಿಳ್ಕೊಂಡು ಇತಿಹಾಸದಲ್ಲಿ ನಾವು ಕೇಳುವಂಥವ್ರಾಗ್ತೀವಿ. ಮತ್ತೆ ಇದು ದೀಪಾವಳಿ ಅನ್ನುವಂಥದ್ದು ಇವತ್ತಿನ ದಿವಸ ಶ್ರೀಕೃಷ್ಣ ಪರಮಾತ್ಮ, ಇದು ಯಾವ ನಿಮ್ದು, ಆ, ರಾಮ ವನವಾಸಕ್ಕೆ ಹೋಗಿ ಮರಳಿ ಬರುವತಕ್ಕಂಥ ಸಂದರ್ಭದಲ್ಲಿ ರಾತ್ರಿ ಆಗಿತ್ತು. ಎಲ್ಲಾ ಊರು ಜನ ಏನ ರಾಮ ಹದಿನಾಲ್ಕು ವರ್ಷ ವನವಾಸ ಮುಗಿಸ್ಕೊಂಡು ಬಂದು, ಈಗ ಬಿಡು ಸೀರೀಸ್ ಲೈಟ್ ಅವ, ದೊಡ್ಡ ದೊಡ್ಡ ಲೈಟ್ ಅವ, ಫೋಕಸ್ ಲೈಟ್ ಅಂತ ಲೈಟ್ ಇಂಥ ಲೈಟ್ ಅಂತ ಹಾಕ್ತಿರ್ತೀರಿ. ನಮ್ಮ ವಿಶ್ವಾರಾಧ್ಯರು ಮನುಕುಲದ ಉದ್ಧಾರಕರು, ಜಾತಿ ಮತ ಪಂಥ ಪಂಗಡಗಳನ್ನದೇ ಮಾನವ ಸಮಾಜವನ್ನ ಏಕಮುಖವಾಗಿ ಕರೆದುಕೊಂಡು ಹೋಗುವಂಥ ತತ್ವಜ್ಞಾನಿಗಳು. ದೇಹ ಶಾಶ್ವತವಾದಂಥದ್ದಲ್ಲ, ಆತ್ಮದ ಅನುಭವ ಶಾಶ್ವತ ಅನ್ನುವಂಥ ವಿಚಾರಕ್ಕನುಗುಣವಾಗಿ ಹೋಗುತ್ತೀಯದು ಕಾಯ ವ್ಯರ್ಥ, ಇದರ ಲಾಭವ ಪಡೆದ.